ಸಮಸ್ತ ನಾಗರಿಕರಿಗೆ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಕಲ ಹಿಂದೂಗಳಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ದೇಶ ಭಾರತ ಸನಾತನ ದೇಶ, ಹಿಂದೂಗಳ ದೇಶ. ಹಾಗಾಗಿ ಇವತ್ತಿನ ದಿವಸವನ್ನು ನಮ್ಮ ಹಿಂದೂಗಳು ತುಂಬ ವಿಶೇಷವಾದ ದಿನವಾಗಿ ಆಚರಣೆ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಕೋಟೆ ಸರ್ಕಲ್ನಲ್ಲಿ ಏನು RCG ಫೌಂಡೇಶನ್ನಿಂದ ಇಶಾ ಫೌಂಡೇಶನ್ ವತಿ, ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಯಾವ ರೀತಿಯಾದಂತಹ ಪ್ರತಿಮೆ ಇದೆ, ಅದೇ ರೀತಿಯಾದಂತಹ ಪ್ರತಿಮೆಯನ್ನು ಶಿಡ್ಲಘಟ್ಟ ಕೋಟೆ ಸರ್ಕಲ್ನಲ್ಲಿ RCG foundation ರಾಮಚಂದ್ರಗೌಡರ ಒಂದು ಸಹಯೋಗದಲ್ಲಿ ಅನಾವರಣಗೊಳ್ತಾ ಇದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಸಂಜೆ 6:30ಕ್ಕೆ, 6:30ರಿಂದ ಶುರುವಾಗಿ ಸುಮಾರು ರಾತ್ರಿಯೆಲ್ಲ ಅದರ ಒಂದು ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಸಕಲ ಹಿಂದೂ ಬಾಂಧವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಹ ಬಂದು ಆ ಶಿವನ ಒಂದು ಸೇವೆಯಲ್ಲಿ ಪಾತ್ರರಾಗಿ ಧನ್ಯರಾಗಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಮನವಿ ಮಾಡ್ಕೋತೀವಿ.